Friends, welcome to R D S Media Work. Friends, heroine ಅಂದರೆ ಸಾಕು, ಯಾವುದೇ ಚಿತ್ರರಂಗ ಆದರೂ ಒಂದು ಮಾತಿದೆ, ಹೀರೋಯಿನ್ಗಳು ಜಸ್ಟ್ ಕೆಲವು ವರ್ಷಗಳಷ್ಟೇ ಚಿತ್ರರಂಗದಲ್ಲಿರ್ತಾರೆ. ಒಂದು ಏಜ್ ದಾಟಿದ ಬಳಿಕ ಅವರು ಹೀರೋಯಿನ್ ಪೋಸ್ಟ್ನಿಂದ ಪೋಷಕ ಪಾತ್ರಗಳನ್ನ ಮಾಡ್ತಾರೆ. ಆಮೇಲೆ ಬಣ್ಣದ ಲೋಕಕ್ಕೆ ಗುಡ್ ಬೈ ಹೇಳಿ ತಾವಾಯ್ತು ತಮ್ಮ ಕುಟುಂಬ ಆಯಿತು ಅಂತ ಇದ್ಬಿಡ್ತಾರೆ. ಬಟ್ ಇದೆಲ್ಲದಕ್ಕೂ ಸೆಡ್ಡು ಹೊಡೆದು ಇವತ್ತಿಗೂ ತಮ್ಮ ಬ್ಯೂಟಿ ಟ್ಯಾಲೆಂಟ್ನಿಂದ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ ಬಹುಭಾಷಾ ನಟಿ Ramya Krishna. ಅದೇ ಗ್ಲ್ಯಾಮರ್, ಅದೇ ಬ್ಯೂಟಿ, ಅದೇ ಬಾಡಿ ಲ್ಯಾಂಗ್ವೇಜ್, ಅದೇ ಪರ್ಸ್ನಾಲಿಟಿ, ಯಾವುದು ಕೂಡ ಚೇಂಜ್ ಆಗಿಲ್ಲ. ಚಿತ್ರರಂಗದಲ್ಲಿ ಇವರ ಬೇಡಿಕೆಯು ಕೂಡ ಏನು ಕಡಿಮೆ ಆಗಿಲ್ಲ. ಯಾವುದೇ ಪಾತ್ರ ಕೊಟ್ಟರೂ ಅದನ್ನು ಲೀಲಾಜಾಲವಾಗಿ ನಟಿಸೋ ಟ್ಯಾಲೆಂಟ್ ಈ Ramya Krishna ಅವ್ರದ್ದು. ಹೀರೋಯಿನ್ ಆದರೂ ಓಕೆ, ಆಕೆಯ ಸ್ನೇಹಿತೆಯ ಪಾತ್ರ ಆದರೂ ಓಕೆ, ಹೋಮ್ಲಿ ಲುಕ್, ಖಳನಾಯಕಿ, ದೇವತೆ, ಕೋಪಿಷ್ಟೆ, ಅಬ್ಬಬ್ಬ Ramya Krishna ಅವರು ಮಾಡದಂತಹ ಪಾತ್ರನೇ ಇಲ್ಲ. ಈ ವಯಸ್ಸಲ್ಲೂ ಸಖತ್ ಫಿಟ್, ಅದೇ ಗ್ಲಾಮರ್ ಮೇಂಟೈನ್. ಇವತ್ತಿಗೂ ಚಿತ್ರರಂಗದಲ್ಲಿ ಬ್ಯುಸಿ ನಟಿ ಈ Ramya Krishna ಅವರು. Ramya Krishna ಅವರ ಸಂಭಾವನೆ ಕೂಡ ಏನು ಕಡಿಮೆ ಇಲ್ಲ. ಹೀರೋಗಳು ಪಡೆಯುವಂಥ ಸಂಭಾವನೆಯಷ್ಟೇ ಇವರು ಕೂಡ ಕೋಟಿ ಕೋಟಿ ಸಂಭಾವನೆಯನ್ನು ಪಡಿತಾ ಇದ್ದಾರೆ. ದಕ್ಷಿಣ ಭಾರತದ ಸಿನಿಮಾ ರಂಗದ ದಿಗ್ಗಜ ನಟಿ ಅಂತಾನೆ ಹೇಳ್ಬೋದು Ramya Krishna ಅವ್ರನ್ನ. ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಮತ್ತು ಹಿಂದಿಯಂತಹ ವಿವಿಧ ಭಾಷೆಗಳಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ತಮ್ಮ ದಿಟ್ಟ ಅಭಿನಯದಿಂದ ಕೋಟ್ಯಂತರ ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ದಾರೆ ಇದೇ Ramya Krishna ಅವರು. ಇನ್ನು Ramya Krishna ಅವರು ಹುಟ್ಟಿದ್ದು ಸೆಪ್ಟೆಂಬರ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತು ಚೆನ್ನೈನಲ್ಲಿ. ಇವರ ತಂದೆ ಕೃಷ್ಣನ್ ಒಬ್ಬ ತೆಲುಗು ಕುಟುಂಬಕ್ಕೆ ಸೇರಿದವರಾಗಿದ್ದಾರೆ. ತಾಯಿ ಬಂದು ಮಾಯಾ ಅವರು ತಮಿಳು ಕುಟುಂಬಕ್ಕೆ ಸೇರಿದವರಾಗಿದ್ದಾರೆ. ರಮ್ಯಾ ಅವರು ತಮ್ಮ ಬಾಲ್ಯನ ಚೆನ್ನೈನಲ್ಲೇ ಕಳೆದ್ರು ಮತ್ತು ಚಿಕ್ಕಂದಿನಿಂದಲೇ ಕಲೆಯ ಮೇಲೆ ಅಪಾರ ಆಸಕ್ತಿಯನ್ನ ಹೊಂದಿದ್ರು ರಮ್ಯಾ ಅವರು. ಇವರು ಭರತನಾಟ್ಯ, ಕುಚಿಪುಡಿ ಮತ್ತು ಪಾಶ್ಚಾತ್ಯ ನೃತ್ಯಗಳಲ್ಲಿ ತರಬೇತಿಯನ್ನು ಕೂಡ ಪಡ್ಕೊಂಡಿದ್ದಾರೆ ಮತ್ತು ಹಲವು ರಂಗ ಪ್ರದರ್ಶನಗಳಲ್ಲೂ ಕೂಡ ಇವರು ಭಾಗವಹಿಸಿದ್ದಾರೆ. ರಮ್ಯಾ ಅವರು ತಮ್ಮ ಶಾಲಾ ಶಿಕ್ಷಣವನ್ನು ಚೆನ್ನೈನ ಪ್ರತಿಷ್ಠಿತ ಶಾಲೆನಲ್ಲೇ ಕಂಪ್ಲೀಟ್ ಮಾಡಿದರು. ಆದರೆ ಕಲೆಯ ಮೇಲಿನ ಒಲವಿನಿಂದ ಸಿನಿಮಾ ರಂಗದ ಕಡೆಗೆ Ramya Krishna ಅವರು ತುಂಬಾ ಎಕ್ಸೈಟ್ ಆಗಿದ್ರು. ಸೊ ಇವರ ಕುಟುಂಬದಲ್ಲಿ ಕಲೆಗೆ ನಮ್ಮ ಕಲೆಗೆ ಇವರ ಕುಟುಂಬದಸ್ಥರಿಗೆ ಸಂಬಂಧ ಇತ್ತು. ಏನಪ್ಪಾ ಅಂದರೆ ರಮ್ಯಾ ಅವರು ತಮಿಳಿನ ಹಿರಿಯ ಹಾಸ್ಯ ನಟ ಮತ್ತು ರಾಜಕಾರಣಿಯಾಗಿದ್ದಂತಹ ಚೋ ರಾಮಸ್ವಾಮಿಯವರ ಸೋದರ ಸೊಸೆ. ರಮ್ಯಾ ಅವರು ತಮ್ಮ ಹದಿಮೂರನೇ ವಯಸ್ಸಿನಲ್ಲೇ ಚಿತ್ರರಂಗಕ್ಕೆ ಕಾಲಿಟ್ರು. ಸೊ ರಮ್ಯಾ ಕೃಷ್ಣನ್ ಅವರ ಸಿನಿಮಾ ಪಯಣ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಮಿಳು ಚಿತ್ರ ವೆಳ್ಳೈ ಮನಸ್ಸು ಇಂದ. ಈ ಚಿತ್ರದಲ್ಲಿ ಇವರು ಯಾವುದೇ ಕ್ರೆಡಿಟ್ ಇಲ್ಲದೆ ಸಣ್ಣ ಪಾತ್ರ ಒಂದರಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ ಬಳಿಕ ಇವರಿಗೆ ಇವರ ಒಂದು ಸಿನಿಮಾ ಜರ್ನಿ ಅಲ್ಲಿಂದನೇ ಶುರು ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನೇರಂ ಪುರಲೊಂಬಲ್ ಅನ್ನುವಂಥ ಒಂದು ಮಲಯಾಳಂ ಚಿತ್ರದ ಮೂಲಕ ಇವರು ಮೊದಲ ಬಾರಿಗೆ ನಾಯಕಿಯಾಗಿ ಚಿತ್ರರಂಗಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ.
ಇನ್ನು ಇದಾದ ನಂತರ ರಮ್ಯಾ ಅವರು ತೆಲುಗು ಚಿತ್ರರಂಗಕ್ಕೆ ಕಾಲಿಟ್ಟರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಲೇ ಮಿತ್ರರು ಅನ್ನುವಂಥ ಒಂದು ಚಿತ್ರದಲ್ಲಿ ಇವರು ನಾಯಕಿಯಾಗಿ ನಟಿಸಿದರು. ಇದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪಡಿ ಪಡಿಕ್ಕದವನ್ ಚಿತ್ರದಲ್ಲಿ ರಜನಿಕಾಂತ್ ಅವರ ಜೊತೆಗೆ ಸಣ್ಣ ಪಾತ್ರದಲ್ಲಿ, ಮತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪೇರ್ ಸೊಲುಂ ಪಿಳ್ಳೈ ಅನ್ನುವಂಥ ಚಿತ್ರದಲ್ಲಿ ಕಮಲ್ ಹಾಸನ್ ಜೊತೆ ತೆರೆ ಮೇಲೆ ಮಿಂಚಿದರು. ಇನ್ನು ರಮ್ಯಾ ಕೃಷ್ಣನ್ ಅವರ ಮೊದಲ ದೊಡ್ಡ ಯಶಸ್ಸು ಸಿಕ್ಕಿದ್ದು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲೇನೆ. ತೆಲುಗು ಚಿತ್ರರಂಗದಲ್ಲಿ ಇವರು ಚಿರಂಜೀವಿ, ಬಾಲಕೃಷ್ಣ, ವೆಂಕಟೇಶ್ ಮತ್ತು ಎನ್ ಟಿ ರಾಮರಾವ್ರಂತಹ ಸ್ಟಾರ್ಗಳ ಜೊತೆ ನಾಯಕಿಯಾಗಿ ಮಿಂಚಿದ್ರು. ಇನ್ನು ಕನ್ನಡದ ವಿಚಾರಕ್ಕೆ ಬರೋದಾದರೆ Ramya Krishna ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆ ಕಂಡಂತಹ ಕೃಷ್ಣ ರುಕ್ಮಿಣಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ರು. ವಿಷ್ಣುವರ್ಧನ್ ಅವರ ಜೊತೆಗೆ ಇವರು ಫಸ್ಟ್ ತೆರೆ ಮೇಲೆ ಕನ್ನಡಿಗರಿಗೆ ಚಿರಪರಿಚಿತರಾದರು. ಇನ್ನು ರಮ್ಯಾ ಕೃಷ್ಣನ್ ಅವರ ಒಂದು ಸ್ಪೆಷಾಲಿಟಿ ಏನಂದರೆ, ಇವರು ಬರೀ ಕೇವಲ ನಾನು ಹೀರೋಯಿನ್ ಮಾತ್ರ ಮಾಡ್ತೇನೆ, ಬೇರೆ ಪಾತ್ರಗಳನ್ನ ಮಾಡಲ್ಲ ಅಂತ ಹೇಳ್ದವರೇ ಅಲ್ಲ. ಇವರು ಖಳನಾಯಕಿ ಪಾತ್ರನೂ ಮಾಡಿದ್ದಾರೆ, ತಾಯಿ ಪಾತ್ರ ಮಾಡಿದ್ದಾರೆ, ಪೋಷಕ ಪಾತ್ರಗಳಲ್ಲೂ ಕೂಡ ಮಾಡಿದ್ದಾರೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ Padayappa ಚಿತ್ರದಲ್ಲಿ ಇವರು ಮಾಡಿದಂತಹ Neelambari ಪಾತ್ರ ಸಖತ್ತು ಕ್ಲಿಕ್ ಆಗಿತ್ತು. ಈ ಪಾತ್ರ ಸಖತ್ತು ಹೆಸರು ಮಾಡಿತ್ತು. ಅವರಿಗೆ ಒಂದು ಸಖತ್ ಹೆಸರನ್ನು ತಂದುಕೊಟ್ಟಿದ್ದು ಕೂಡ ಇದೇ Padayappa ಚಿತ್ರದ Neelambari ಅನ್ನೋ ಪಾತ್ರ. ಇನ್ನು Ramya Krishna ಅವರು ಎರಡು ಸಾವಿರದ ಮೂರರಲ್ಲಿ ತೆಲುಗು ಚಿತ್ರ ನಿರ್ದೇಶಕ ಕೃಷ್ಣವಂಶಿಯವರನ್ನ ಮದುವೆ ಆಗ್ತಾರೆ. ಈ ದಂಪತಿಗೆ ರಿತ್ವಿಕ್ ಅನ್ನೋ ಒಬ್ಬ ಮಗ ಕೂಡ ಇದ್ದಾನೆ. ರಮ್ಯಾ ಮತ್ತು ಕೃಷ್ಣವಂಶಿ ತಮ್ಮ ಒಂದು ಜೀವನದಲ್ಲಿ ತುಂಬಾನೇ ಸಂತೋಷವಾಗಿದ್ದಾರೆ. ಎಷ್ಟೋ ಜನ ಕೃಷ್ಣವಂಶಿ ಅವ್ರನ್ನ ಮದುವೆ ಆದಾಗ ತುಂಬ ಜನ ಶಾಕ್ ಆಗಿದ್ರು. Ramya Krishna ಏನಕ್ಕೆ ಕೃಷ್ಣವಂಶಿ ಅವ್ರನ್ನ ಒಪ್ಕೊಂಡ್ರು, ಅದು ಹೇಗೆ ಮದುವೆ ಆದರು ಅಂತೆಲ್ಲ ತುಂಬ ಕಡೆ ಟಾಕ್ಸ್ ಕೂಡ ಬಂತು. ಆದರೆ ಇದು ಯಾವುದಕ್ಕೂ ಕೂಡ Ramya Krishna ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. Ramya Krishna ಅವ್ರ ಬಗ್ಗೆ ಯಾವುದೇ ರೀತಿಯ ಒಂದು ಕಾಂಟ್ರವರ್ಸಿಗಳಿಲ್ಲ. Ramya Krishna ಅವ್ರ ವಿರುದ್ಧ ಇವತ್ತಿನವರೆಗೂ ಯಾವುದೇ ಕೂಡ ಕಾಂಟ್ರವರ್ಸಿಗಳಿಲ್ಲ. ಆದರೆ ಒಂದೇ ಒಂದು ವದಂತಿ ಒಂದು ಓಡಾಡ್ತಾ ಇತ್ತು, ತಮಿಳಿನ ನಿರ್ದೇಶಕ ಕೆ ಎಸ್ ರವಿಕುಮಾರ್ ಜೊತೆ ಇವರು ಸಂಬಂಧ ಇದೆ ಅಂತ ಹೇಳಿ ಕೆಲವೊಂದು ಗಾಸಿಪ್ಗಳು ಓಡಾಡ್ತಾ ಇತ್ತು. ಆದರೆ Ramya Krishna ಅವರು ಇದು ಯಾವುದೇ ವದಂತಿಗೆ ಒಂದು ಚೂರು ಕೂಡ ಸ್ಪಷ್ಟನೆಯನ್ನು ಕೊಡಲಿಲ್ಲ, ಅದಕ್ಕೆ ತಲೆ ಕೂಡ ಕೆಡಿಸ್ಕೊಳ್ಳಿಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು ಅಷ್ಟೇ, ಅವ್ರದ್ದು ನಮ್ಮ ಕೆಲಸ ಆಯಿತು, ತಮ್ಮ ಫ್ಯಾಮಿಲಿ ಆಯಿತು, ಇಷ್ಟರಲ್ಲೇ ಅವರು ಕಾನ್ಸ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು. ಇವತ್ತಿಗೂ ಕೂಡ ಅದು ಅವ್ರು ಅಷ್ಟನ್ನು ಮಾತ್ರ ಅವ್ರ ಲೈಫಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇನ್ನು ರಮ್ಯಾ ಕೃಷ್ಣರವರು ಸುಮಾರು ಐದು ಭಾಷೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಮೂವಿಗಳನ್ನ ಮಾಡಿದ್ದಾರೆ ಮತ್ತು ಅನೇಕ ಪ್ರಶಸ್ತಿಗಳನ್ನ ಕೂಡ ತಗೊಂಡಿದ್ದಾರೆ. ಇವರ ಪಡೆಯಪ್ಪದಲ್ಲಿ ಇವರ Neelambari ಪಾತ್ರ ಏನು ಖಳನಾಯಕಿಯಾಗಿ ಮಾಡಿದ್ರಲ್ಲ, ಈ ಪಾತ್ರಕ್ಕೆ ಫಿಲಮ್ ಫೇರ್ ಅತ್ಯುತ್ತಮ ನಟಿ ಪ್ರಶಸ್ತಿ ಕೂಡ ತಗೊಂಡಿದ್ದಾರೆ.
ಇನ್ನು ಪ್ಯಾನ್ ಇಂಡಿಯಾ ಮೂವಿ Bahubali ಬಗ್ಗೆ ಮಾತಾಡಲೇಬೇಕು. ಎಸ್ ಎಸ್ ರಾಜಮೌಳಿಯವರ Bahubali ಚಿತ್ರದಲ್ಲಿ Shivagami ದೇವಿಯ ಪಾತ್ರವನ್ನು ರಮ್ಯಾ ಕೃಷ್ಣನ್ ಅವರು ಮಾಡಿದರು. ಇದು ಅವರ ಜೀವನದ ಮೈಲಿಗಲ್ ಅಂತಾನೆ ಹೇಳ್ಬೋದು. ಈ ಪಾತ್ರಕ್ಕಾಗಿ ಇವರಿಗೆ ಫಿಲಮ್ ಫೇರ್ ಮತ್ತು ನಂದಿ ಪ್ರಶಸ್ತಿಗಳು ಕೂಡ ಸಿಕ್ಕಿದೆ. ಇನ್ನು ತೆಲುಗು ಚಿತ್ರದಲ್ಲಿ ಕೊಂಚಂ ಇಷ್ಟಂ ಕೊಂಚಂ ಕಷ್ಟಂ, ಸೂತ್ರಧಾರುಲು ಚಿತ್ರಗಳು ಚಿತ್ರಗಳಲ್ಲಿ ಇವರು ಮಾಡಿದಂತಹ ಪಾತ್ರಗಳು ತುಂಬಾ ಜನಪ್ರಿಯ ಆಗಿತ್ತು. ಇನ್ನು ಕನ್ನಡದ ವಿಚಾರಕ್ಕೆ ಬರೋದಾದರೆ ಕೃಷ್ಣ ರುಕ್ಮಿಣಿ ಇವರ ಮೊದಲನೇ ಚಿತ್ರ. ಇದಾದ ನಂತರ ಇವರ ಮತ್ತು ರವಿಚಂದ್ರನ್ ಅವರ ಜೋಡಿ ನಿಜವಾಗ್ಲೂ ಸಿನಿ ಪ್ರಿಯರಿಗೆ ಮಾತ್ರ ತುಂಬಾ ಖುಷಿಯನ್ನು ಕೊಟ್ಟಿತ್ತು. ಗಡಿಬಿಡಿ ಗಂಡ, ಮಾಂಗಲ್ಯಂ ತಂತು ನಾನೇನದಲ್ಲಿ ಇವರ ಇಬ್ಬರ ಆ್ಯಕ್ಟಿಂಗ್ ಸಖತ್ ಕ್ಲಿಕ್ ಆಗಿತ್ತು. ಇದಾದ ನಂತರ ಇವರು ಉಪೇಂದ್ರ ಅವ್ರ ಜೊತೆ ರಕ್ತ ಕಣ್ಣೀರಿನಲ್ಲಿ ಕಾಣಿಸ್ಕೊಂಡಿದ್ರು. ಬಳಿಕ ಬಾಬಾರೋ ರಸಿಕಾ ಮೂವಿನಲ್ಲಿ ಮಾಡಿದರು. ಅದಾದ ನಂತರ ರೀಸೆಂಟಾಗಿ ಅಂದರೆ ಅವ್ರು ಒಂದೇ ಪಾತ್ರ ಒಂದೇ ನಾಯಕಿಗೆ ನಾನು ಸೆಟ್ ಆಗಬೇಕು, ಬೇರೆ ಪಾತ್ರ ಮಾಡಲ್ಲ ಅಂತ ಅವ್ರು ಹೇಳ್ದೋರೇ ಅಲ್ಲ. ರೀಸೆಂಟಾಗಿ ಕೂಡ ಮಾಣಿಕ್ಯ ಚಿತ್ರದಲ್ಲಿ ಸುದೀಪ್ ಅವರ ತಾಯಿ ಪಾತ್ರ ಮಾಡಿದರು. ಅಂಜನಿ ಪುತ್ರದಲ್ಲಿ ಕೂಡ ಪುನೀತ್ ಸರ್ ಅವರಿಗೆ ತಾಯಿ ಪಾತ್ರನ Ramya Krishna ಅವರು ಮಾಡಿದರು. ಇನ್ನು ರಮ್ಯಾ ಕೃಷ್ಣನವರು ಕೇವಲ ಸಿನಿಮಾಗಳಿಗೆ ಮಾತ್ರ ಸೀಮಿತರಾಗಿಲ್ಲ, ಇವರು ಕಿರುತೆರೆಯಲ್ಲಿ ಕೂಡ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ತಮಿಳಿನ ರಿಯಾಲಿಟಿ ಶೋ ಮತ್ತು ವೆಬ್ ಸೀರೀಸ್ಗಳಲ್ಲಿ ರಮ್ಯಾ ಕೃಷ್ಣನವರು ಆಕ್ಟಿವ್ ಆಗಿದ್ದಾರೆ. ಅಂದಹಾಗೆ ರಮ್ಯಾ ಕೃಷ್ಣನವರ ವೃತ್ತಿ ಜೀವನದಲ್ಲಿ ನಡೆದಂತಹ ಒಂದು ವಿಚಿತ್ರ ಸಂಗತಿಯನ್ನು ಯಾರು ಕೂಡ ಅಷ್ಟು ಜನ ಗಮನಿಸಿರೋಕ್ಕೆ ಸಾಧ್ಯನೇ ಇಲ್ಲ. ಅದೇನಂದ್ರೆ ರಮ್ಯಾ ಅವರು ಓರ್ ಒಂದೇ ನಟನ ಜೊತೆ ಮಗಳಾಗಿ, ಅವ್ರ ಸಹೋದರಿಯಾಗಿ, ಹೆಂಡತಿಯಾಗಿ ಕೂಡ ನಟಿಸಿದ್ದಾರೆ. ಆ ನಟ ಬೇರೆ ಯಾರೂ ಅಲ್ಲ, ಸಾಕಷ್ಟು ಸಿನಿಮಾದಲ್ಲಿ ಪೋಷಕ ಪಾತ್ರ ಮತ್ತು ಖಳನಾಯಕನಾಗಿ ಮಿಂಚ್ತಾ ಇರುವಂತಹ ನಾಸರ್ ಅವರು. ಏನು ವಿಶ್ವ ದಾಖಲೆಯನ್ನು ನಿರ್ಮಿಸಿದಂತಹ Bahubali ಸಿನಿಮಾದಲ್ಲಿ ರಮ್ಯಾ ಕೃಷ್ಣನವರು Shivagami ಪಾತ್ರವನ್ನ ನಿರ್ವಹಿಸಿದ್ರು. ಇವರು ಗಂಡ ಆಗಿ ನಾಸರ್ ಅವರು ಬಿಜ್ಜಳನ ಪಾತ್ರವನ್ನ ಮಾಡಿದರು. ಇನ್ನು ರಜನಿಕಾಂತ್ ಅಭಿನಯದ ನರಸಿಂಹ ಚಿತ್ರದಲ್ಲಿ ರಮ್ಯಾ ಅವರು ನಾಸರ್ ಸಹೋದರಿಯಾಗಿ ನಟಿಸಿದ್ರು. ಈ ಸಿನಿಮಾದಲ್ಲಿ ಅವರು ಖಳನಾಯಕಿಯಾಗಿ ಎಲ್ಲರನ್ನ ರಂಜಿಸಿದ್ರು. ಇನ್ನು ತಮಿಳಿನ ವಂತ ರಾಜವರ್ಥಾನ್ ವರುವೆನ್ ಚಿತ್ರದಲ್ಲಿ ನಾಸರ್ ಅವರ ಮಗಳಾಗಿ ರಮ್ಯಾ ಕೃಷ್ಣರವರು ಪಾತ್ರವನ್ನು ನಿರ್ವಹಿಸಿದರು. ಇನ್ನು ಈಗ Ramya Krishna ಅವರು ತಗೊಳ್ತಾ ಇದ್ದಂತಹ ಸಂಭಾವನೆ ಬಗ್ಗೆ ಮಾತಾಡೋಣ. ಎರಡ್ ಸಾವಿರದ ಇಪ್ಪತ್ತ್ಮೂರರ ವರದಿಗಳ ಪ್ರಕಾರ ರಮ್ಯಾ ಕೃಷ್ಣನವರು ಒಂದು ಸಿನಿಮಾ ಮಾಡೋದಕ್ಕೆ, ಒಂದು ಸಿನಿಮಾದಲ್ಲಿ ನಟಿಸೋದಕ್ಕೆ ಮೂರರಿಂದ ಐದು ಕೋಟಿ ರೂಪಾಯಿಗಳವರೆಗೆ ಸಂಭಾವನೆಯನ್ನು ಪಡಿತಾರಂತೆ. Bahubali ಒಂದು Bahubali ಯ ಒಂದು ಚಿತ್ರಕ್ಕಾಗಿಯೇ ಇವರು ಸುಮಾರು ಎರಡೂವರೆ ಕೋಟಿಯಷ್ಟು ಸಂಭಾವನೆಯನ್ನು ತಗೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಇದ್ರ ಜೊತೆಗೆ ರಿಯಾಲಿಟಿ ಶೋಗಳು ಮತ್ತು ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಕೂಡ ರಮ್ಯಾ ಕೃಷ್ಣನ್ ಅವರು ಒಳ್ಳೆ ಆದಾಯವನ್ನು ತಗೊಳ್ತಾ ಇದ್ದಾರೆ. ಇವರ ಒಟ್ಟಾರೆ ಆಸ್ತಿ ಮೌಲ್ಯ ಬಂದು ಸುಮಾರು ಐವತ್ತು ಕೋಟಿಯಷ್ಟಿರ್ಬೋದು ಅಂತ ಅಂದಾಜಿಸಲಾಗಿದೆ ಅಷ್ಟೇ. ಇವರ ಯಶಸ್ಸಿಗೆ ಕಾರಣನೇ ತಮ್ಮ ಪಾತ್ರಗಳ ಆಯ್ಕೆಯಲ್ಲಿ ಇವರು ತೋರಿದಂತಹ ಒಳ್ಳೆ ಬುದ್ಧಿವಂತಿಕೆ ಮತ್ತು ಇವರಲ್ಲೇ ಇರುವಂತಹ ಒಂದು ಅಭಿನಯ ಸಾಮರ್ಥ್ಯ ಅಂತಲೇ ಹೇಳ್ಬೋದು.
ಒಟ್ನಲ್ಲಿ Ramya Krishna ಅವರು ಒಬ್ಬ ಪ್ರತಿಭಾವಂತ ನಟಿ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ದಕ್ಷಿಣ ಭಾರತದ ಸಿನಿಮಾ ರಂಗದ ಒಂದು ಶಕ್ತಿಶಾಲಿ ಸಂಕೇತ ಅಂದರೂ ಕೂಡ ತಪ್ಪಾಗಲ್ಲ. ಹದಿಮೂರನೇ ವಯಸ್ಸಿನಿಂದ ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವ ಇವರು ಯಾವುದೇ ಒಂದು ಪಾತ್ರಕ್ಕೆ ಸ್ಟಿಕ್ ಆನ್ ಆಗದೆ ಎಲ್ಲ ಬರುವಂಥ ವೈವಿಧ್ಯಮಯ ಪಾತ್ರಗಳಲ್ಲಿ ಲೀಲಾಜಾಲವಾಗಿ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. Ramya Krishna ಅವರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.